ಎಲ್ಲರಿಗೂ ನಮಸ್ಕಾರ. Dhruvataare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಶೈಕ್ಷಣಿಕ ಮನೋವಿಜ್ಞಾನ. ಇದರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಟಾಪಿಕ್ ಆದಂಥ ಕಲಿಕಾ ನ್ಯೂನತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದ್ರ ಮೇಲೆ Karnataka T E T, G P S T R ಅಲ್ಲಿ ಒಂದು ಅಥವಾ ಎರಡು ಅಂಕಗಳು ಫಿಕ್ಸ್ ಆಗಿ ಕ್ವಶನ್ ಅನ್ನ ಕೇಳುವುದನ್ನ ನಾವು ನೋಡಿರ್ತೇವೆ. ಹಾಗಾದ್ರೆ ಈ ಕಲಿಕಾ ನ್ಯೂನತೆಗಳು ಯಾವ್ಯಾವು ಒಂದೊಂದಾಗಿ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಡಿಸ್ಲೆಕ್ಸಿಯಾ. ಡಿಸ್ಲೆಕ್ಸಿಯಾ ಅಂದ್ರೆ ಓದುವಿಕೆಯಲ್ಲಿ ಮತ್ತು ಕಾಗುಣಿತ ಗುರುತಿಸುವಲ್ಲಿ ತೊಂದರೆ ಉಂಟಾಗುವುದು. ಅಂದ್ರೆ ಒಂದ್ ಮಗು sun, S U N sun ಮತ್ತು ಎಸ್ ಒ ಎನ್ ಸನ್ ನಡುವೆ ವ್ಯತ್ಯಾಸ ಹೇಳಲು ಸಮಸ್ಯೆ ಉಂಟಾದ್ರೆ, ಅದೇ ರೀತಿ ನ್ಯೂಕ್ಲಿಯರ್ ಮತ್ತು ಅನ್ಕ್ಲಿಯರ್ ನಡುವರ್ಕ ವ್ಯತ್ಯಾಸ ಹೇಳಕ್ಕೂ ಸಮಸ್ಯೆ ಉಂಟಾದ್ರೆ, ಹಾಗೆ W A S was, S A W saw ನಡುವರ್ಕ ವ್ಯತ್ಯಾಸ ಹೇಳಕ ವಿಫಲನಾಗ್ತಾನ ಅಂದ್ರ ಆ ಮಗು ಡಿಸ್ಲೆಕ್ಸಿಯಾದಿಂದ ಬಳಲುತ್ತಿದೆ ಅಂತ ಹೇಳಿ ಗೊತ್ತಾಗ್ತದೆ. ಇದಕ್ಕ ಡಿಸ್ಲೆಕ್ಸಿಯಾ ಅಂತ ಹೇಳಿ ಕರೀತಾರ. ಇನ್ನ ಡಿಸ್ಗ್ರಾಫಿಯಾ. ಈ ಡಿಸ್ಗ್ರಾಫಿಯಾ ಅಂದ್ರೆ ಬರವಣಿಗೆ ಸಂಬಂಧಿಸಿದ ಕಲಿಕಾ ನ್ಯೂನ್ಯತೆ. ಅಂದ್ರ ಬರೆಯುವ ಶೈಲಿಯಲ್ಲಿ ನ್ಯೂನ್ಯತೆಯನ್ನ ಡಿಸ್ಗ್ರಾಫಿಯಾ ಅಂತ ಹೇಳಿ ಕರೀತಾರ. ಇಂತಹ ಕಲಿಕಾ ನ್ಯೂನ್ಯತೆ ಕಂಡು ಬರುವ ಮಗು ಪಿ ಬದಲಿಗೆ ಕ್ಯೂ, ಬಿ ಬದಲಿಗೆ ಡಿ ಅಂತ ಬರಿತಾನ. ಅಂದ್ರೆ ಏನು, ಅದಲು ಬದಲಾಗಿ ಅಥವಾ ತಿರುಗು ಮುರುಗಾಗಿ ಬರೆಯುವುದನ್ನ ನಾವೇನಂತೇವಿ, ಡಿಸ್ಗ್ರಾಫಿಯಾ ಅಂತ ಹೇಳಿ ಕರಿತೇವಿ. ಇನ್ ಡಿಸ್ಕ್ಯಾಲ್ಕುಲಿಯಾ. ಡಿಸ್ಕ್ಯಾಲ್ಕುಲಿಯಾ ಗಣಿತ ಸಂಬಂಧಿತ ಅಸಮರ್ಥತೆ. ಅಂದ್ರೆ ಸಂಖ್ಯೆ ಮತ್ತು ಸಂಕೇತಗಳನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗೆ ಏನಂತೇವೆ ನಾವು, ಡಿಸ್ಕ್ಯಾಲ್ಕುಲಿಯಾ ಅಂತ ಹೇಳಿ ಕರಿತೇವಿ. ಇನ್ನು ಡಿಸ್ಪೋನಿಯಾ, ಧ್ವನ್ಯಾಂಗಗಳ ದೋಷದಿಂದ ಮಾತನಾಡುವುದರಲ್ಲಿ ಆಗುವಂತ ನ್ಯೂನ್ಯತೆ. ಅದೇ ರೀತಿ ಉಚ್ಚಾರಣೆಯಲ್ಲಿ ದೋಷ ಉಂಟಾಗುವುದು. ಅಂದ್ರೆ ಕೆಲವು ಮಕ್ಕಳು ಪದ ಉಚ್ಚಾರಣೆ ಸಂಬಂಧಪಟ್ಟಂತಹ ನ್ಯೂನ್ಯತೆ ಹೊಂದಿರ್ತಾರ. ಇಂತಹ ನ್ಯೂನ್ಯತೆಯನ್ನ ನಾವೇನಂತೇವೆ, ಡಿಸ್ಪೋನಿಯಾ ಅಂತ ಹೇಳಿ ಕರೀತಾರೆ. ಅಂದ್ರೆ ಇವರು ಒಂದು ಪದವನ್ನ ಬೇರೆ ರೀತಿಯಾಗಿ ಭಿನ್ನವಾಗಿ ಉಚ್ಚರಿಸ್ತಾ ಇರ್ತಾರೆ. ಹಾಗೆ ಮತ್ತೆ ಓದುವಾಗ ತಡವರಿಸ್ತಾ ಇರ್ತಾರೆ. ಇದಕ್ಕೆ ಏನಂತ ಕರಿತೇವೆ ಅಂದ್ರೆ ನಾವು ಡಿಸ್ಪೋನಿಯಾ. ಇಲ್ಲಿ ನಾಲ್ಕನೇದ್ದು ಆರನೇದ್ದು ಸೇಮ್ ಇದೆ. ಉಚ್ಚಾರಣೆ ದೋಷ ಮತ್ತು ಧ್ವನ್ಯಾಂಗಗಳ ದೋಷದಿಂದ ಮಾತನಾಡುವುದರಲ್ಲಿ ಆಗುವಂತ ನ್ಯೂನ್ಯತೆಯನ್ನು ನಾವೇನಂತ ಕರಿತೇವೆ, ಡಿಸ್ಪೋನಿಯಾ ಅಂತ ಹೇಳಿ ಕರಿತೇವೆ. ಹಾಗೆ ಡಿಸ್ಪ್ಲಾಸಿಯಾ ಅಂದ್ರೆ ಡಿಸ್ಪ್ಲಾಸಿಯಾ ಅಂದ್ರೆ ಭಾಷಾ ನ್ಯೂನ್ಯತೆ, ಸಂವಹನ ನ್ಯೂನ್ಯತೆ. ಅಂದ್ರೆ ಕೆಲವು ಮಕ್ಕಳಲ್ಲಿ ಇನ್ನೊಬ್ಬರೊಂದಿಗೆ ಸಂಭಾಷಣೆ ನಡೆಸಲು ಕಷ್ಟವಾಗ್ತಾ ಇರ್ತದ. ಅಂತಹ ನ್ಯೂನ್ಯತೆಯನ್ನ ನಾವೇನಂತೇವೆ, ಡಿಸ್ಪಾಸಿಯಾ ಅಥವಾ ಡಿಸ್ಪ್ಲಾಸಿಯಾ ಅಂತ ಹೇಳಿ ಕರಿತೇವೆ. ಕೊನೆಯದಾಗಿ ಕ್ಲಟ್ರಿಂಗ್, ವೇಗವಾಗಿ ಮಾತನಾಡುವುದನ್ನ ನಾವೇನಂತೇವಿ, ಯಾವ ನ್ಯೂನ್ಯತೆ ಅಂತ ಹೇಳಿದ್ರೆ ಕ್ಲಟ್ರಿಂಗ್ ಅಂತ ಹೇಳಿ ಕರಿತೇವೆ. ಈ ಕಲಿಕಾ ನ್ಯೂನ್ಯತೆ ಮತ್ತು ಕಲಿಕಾ ದೋಷಗಳ ಮೇಲೆ ಪ್ರತಿ ಬಾರಿ ಟಿ ಇ ಟಿ ಮತ್ತು G P S T ಆರ್ಗಳಲ್ಲಿ ಒಂದು ಅಥವಾ ಎರಡು ಅಂಕಗಳು ಫಿಕ್ಸ್ ಆಗಿ ಪ್ರಶ್ನೆಗಳನ್ನ ಕೇಳಿದ್ದು ನೋಡಿದ್ದುಂಟು. ಮುಂದೆನೂ ಕೂಡ ಈ ಟಾಪಿಕ್ ಮೇಲೆ ಪ್ರಶ್ನೆಗಳು ಬಂದೇ ಬರುತ್ತೆ. ಹಾಗಾದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ್ಯಾವ ಪ್ರಶ್ನೆಗಳು ಕೇಳಿದ್ರು ಅಂತ ಹೇಳಿ ನೋಡೋಣ. ಡಿಸ್ಲೆಕ್ಸಿಯಾ ಎಂದ್ರೇನು? ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಿದ್ರು.
ಡಿಸ್ಲೆಕ್ಸಿಯಾ ಅಂದ್ರೆ ಮಾನಸಿಕ ಅಸ್ವಸ್ಥತೆ, ವರ್ತನೆ ಅಸ್ವಸ್ಥತೆ, ವಾಚನ ಅಸ್ವಸ್ಥತೆ, ಬರವಣಿಗೆ ಅಸ್ವಸ್ಥತೆ. ಇಲ್ಲಿ ಯಾವ್ದು ರೈಟ್ ಆನ್ಸರ್? ವಾಚನ ಅಸ್ವಸ್ಥತೆ. ಆಗ್ಲೇ ನಾವು ಆ, ವಿವರಣೆಯನ್ನ ನೋಡಿದ್ದೇವಲ್ಲ, ಅದ್ರ ಮೇಲೆ ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಹಾಗೆ ಮುಂದಿನ ಕ್ವಶನ್ ನೋಡೋಣ. ಡಿಸ್ಕ್ಯಾಲ್ಕುಲಿಯಂ ಎಂಬ ಸಮಸ್ಯೆಯು ಯಾವುದಕ್ಕೆ ಸಂಬಂಧಿಸಿದೆ? ಓದುವುದು, ಬರೆಯುವುದು, ಅಂಕಗಣಿತ, ಕಾಗುಣಿತ. ಯಾವುದಿಲ್ಲ ಆನ್ಸರ್? ಅಂಕಗಣಿತ. ಡಿಸ್ಕ್ಯಾಲ್ಕುಲಿಯಾ ಅಂದ್ರೆ ನಾವು ತಿಳ್ಕೊಂಡು ಬಿಡೋದು. ಕ್ಯಾಲ್ಕುಲೇಟರ್, ಕ್ಯಾಲ್ಕುಲಿಯಾ ಅಂತ ಬಂತಂದ್ರೆ ಇಲ್ಲಿ ಏನ್ ಬರ್ಬೇಕು ನಮ್ಮಲ್ಲಿ? ಅಂಕಗಣಿತ ಅಂತ ಹೇಳಿ ಬರ್ಬೇಕು. ಇದು ಸರಿಯಾದ ಉತ್ತರ ಯಾವುದು? ಅಂಕಗಣಿತ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ಡಿಸ್ಲೆಕ್ಸಿಯಾ ಇದು ಯಾವುದಕ್ಕೆ ಸಂಬಂಧಿಸಿದ ಸಮಸ್ಯೆ ಆಗಿದೆ? ಹಲವು ಬಾರಿ ಈ ಪ್ರಶ್ನೆ ಕೇಳ್ಯಾರ, ಹೌದಾ? ಡಿಸ್ಲೆಕ್ಸಿಯಾ ಅಂತ ಬಂತಂದ್ರೆ ನಾವೇನನ್ಬೇಕು? ಓದುವುದು ಅಂತ ಹೇಳಿ ತಿಳ್ಕೊಂಡ್ ಬಿಡ್ಬೇಕು. ಡಿಸ್ಲೆಕ್ಸಿಯಾ ಇರೋದು ಯಾವುದು ನ್ಯೂನತೆ? ಓದುವುದಕ್ಕೆ ಸಂಬಂಧಪಟ್ಟಂತಹ ನ್ಯೂನತೆಯಾಗ್ಯದ. ಅದಕ್ಕೆ ಇಲ್ಲಿ ಮಾತನಾಡುವುದು ಬಿಟ್ಟು ಬಿಡ್ಬೇಕು. ಮಾತನಾಡುವುದು, ಆಲಿಸುವುದು ತಪ್ಪಾಗ್ತದೆ, ಕೇಳಿಸುವುದು ಕೂಡ ತಪ್ಪಾಗ್ತದೆ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಓದುವುದು, ಹೌದಾ? ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ಡಿಸ್ಗ್ರಾಫಿಯಾ ಇದು ಮುಖ್ಯವಾಗಿ ಇದಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಒಳಗೊಂಡಿದೆ. ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಿದಂತ ಪ್ರಶ್ನೆಗೆ. ಯಾವ್ದು ಆನ್ಸರ್? ಮಾತನಾಡುವುದು, ಮಾತನಾಡುವುದು ಮತ್ತು ಕೇಳಿಸಿಕೊಳ್ಳುವುದು, ಬರವಣಿಗೆ, ಡಿ ಓದುವುದು. ಸರಿಯಾದ ಉತ್ತರ ಯಾವ್ದು ಇಲ್ಲಿ? ಬರವಣಿಗೆ. ಹಾ, ಇಲ್ಲಿ ತಿಳ್ಕೊಂಡ್ಬಿಡಿ, ಡಿಸ್ಗ್ರಾಫಿಯಾ ಬಂತಂದ್ರೆ ಬರವಣಿಗೆ ಸಂಬಂಧಪಟ್ಟಂತಹದ್ದಾಗಿದೆ ಅಂತ. ಮುಂದಿನ ಪ್ರಶ್ನೆ, ಆಂಟಿಸಮ್ ಇದು ಒಂದು ಬಗೆಯ, ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂತ ಪ್ರಶ್ನೆ ಆಗ್ಯದ. ನರಸಂಬಂಧಿ ವರ್ತನಾ ಆರೋಗ್ಯ ಸಮಷ್ಟಿ, ವರ್ತನಾ ರೋಗ ಸಮಷ್ಟಿ, ಸಾಮಾಜಿಕ ರೋಗ ಸಮಷ್ಟಿ, ಭಾವನಾತ್ಮಕ ರೋಗ ಸಮಷ್ಟಿ. ಇದು ಇದಕ್ಕೆ ಸರಿಯಾದ ಉತ್ತರ ನರಸಂಬಂಧಿ ವರ್ತನ ಆರೋಗ್ಯ ಸಮಷ್ಟಿ. ಆಂಟಿಸಮ್ ಅನ್ನೋದು ನರಸಂಬಂಧಿ ವರ್ತನ ಆರೋಗ್ಯ ಸಮಷ್ಟಿಗೆ ಸೇರಿದಂತದ್ದಾಗ್ಯದ. ಮುಂದಿನ ಪ್ರಶ್ನೆ ನೋಡೋಣ. ಒಂದು ಮಗು ಹದಿನಾರು ಮತ್ತು ಅರವತ್ತೊಂದರ ನಡುವರ್ಕ ಮತ್ತು ಬಿ ಮತ್ತು ಡಿ ನಡುವೆ ಇತ್ಯಾದಿ ಗೊಂದಲಕ್ಕೆ ಒಳಗಾದ್ರ ಮಗುವಿನಲ್ಲಿ ಇರಬಹುದಾದ ನ್ಯೂನ್ಯತೆ ಅಥವಾ ದೋಷ ಯಾವುದು? ನಾವು ಆಗ್ಲೇ ಈ ವಿಷಯದ ಮೇಲೆ ಚರ್ಚೆ ಮಾಡಿದ್ದೇವೆ. ಅಂದ್ರೆ ಒಂದು ಮಗು ಹದಿನಾರು ಮತ್ತು ಅರವತ್ತೊಂದರ ನಡ್ಬರ್ಕ, ಬಿ ಮತ್ತು ಡಿ ನಡ್ಬರ್ಕ ಇತ್ಯಾದಿ ಗೊಂದಲಕ್ಕೊಳಗಾದ್ರ ಆ ಮಗು ಯಾವ ಸಮಸ್ಯೆಗೊಳಗಾಗ್ಯದ? ಕಲಿಕಾ ನ್ಯೂನ್ಯತೆಗೆ ಒಳಗಾಗ್ಯದ ಅಂತ ಹೇಳಿ ನಾವಿಲ್ಲಿ ತಿಳ್ಕೊಬಹುದು. ಬಹಳ ಸರಳವಾಗಿ ಗೊತ್ತಾಗ್ಬಿಡ್ತದ. ಈ ರೀತಿಯಾದಂತಹ ಪ್ರಶ್ನೆಗಳು ಕಲಿಕಾ ನ್ಯೂನ್ಯತೆಗಳ ಮೇಲೆ ಹಲವು ಬಾರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಗಳು ಬಂದಿವೆ. ಅದೇ ರೀತಿ ಮುಂದೂ ಕೂಡ ಈ ವಿಷಯದ ಮೇಲೆ ಪ್ರಶ್ನೆಗಳು ಖಂಡಿತವಾಗಿ ಬರ್ತಾವ. Thank you, ಧನ್ಯವಾದಗಳು.